ಎಲ್ಲರಿಗೂ ನಮಸ್ಕಾರ. Curious Minds Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೈನ್ಸ್ ಫೆಸಿಲಿಟೇಟರ್ ಪೂಜಾ. ಈ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ 2 ಜೀವಜಗತ್ತಿನಲ್ಲಿ ವೈವಿಧ್ಯತೆ, ಇದು ನಿಮ್ಮ ಹೊಸ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರುವಂತಹ ಪಾಠ, ಅದರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇಲ್ಲಿ ಎರಡು ವಿಧದ ಬೀಜಗಳಿವೆ. ಈ ಸಸ್ಯಗಳ ಬೇರುಗಳು ಮತ್ತು ಎಲೆಗಳ ನಾಳವಿನ್ಯಾಸದ ನಡುವೆ ನೀವು ಯಾವ ವ್ಯತ್ಯಾಸಗಳನ್ನು ಕಂಡುಕೊಳ್ಳುತ್ತೀರಿ? ಎ ಗೋಧಿ, ಬಿ ರಾಜ್ಮಾ. ಉತ್ತರ, ಗೋಧಿ ಸಸ್ಯದ ಎಲೆಗಳು ಸಮಾಂತರ ನಾಳವಿನ್ಯಾಸ ಮತ್ತು ತಂತು ಬೇರು ಹೊಂದಿರುತ್ತವೆ. ರಾಜ್ಮಾ ಸಸ್ಯವು ಜಾಲಬಂಧ ನಾಳವಿನ್ಯಾಸ ಮತ್ತು ತಾಯಿ ಬೇರನ್ನು ಹೊಂದಿರುತ್ತವೆ. ಎರಡನೇ ಪ್ರಶ್ನೆ, ಕೆಲವು ಪ್ರಾಣಿಗಳ ಹೆಸರುಗಳನ್ನು ಕೆಳಗೆ ನೀಡಲಾಗಿದೆ. ಆವಾಸ ಸ್ಥಾನಗಳ ಆಧಾರದ ಮೇಲೆ ಅವುಗಳನ್ನು ಗುಂಪು ಮಾಡಿ. ಎ ಎಂದು ಗುರುತಿಸಲಾದ ಜಾಗದಲ್ಲಿ ಜಲವಾಸಿಗಳ ಹೆಸರುಗಳನ್ನು ಬರೆಯಿರಿ ಮತ್ತು ಬಿ ಎಂದು ಗುರುತಿಸಲಾಗದ ಜಾಗದಲ್ಲಿ ನೆಲವಾಸಿ ಪ್ರಾಣಿಗಳ ಹೆಸರನ್ನು ಬರೆಯಿರಿ. ಸಿ ಭಾಗದಲ್ಲಿ ಎರಡು ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಪ್ರಾಣಿಗಳ ಹೆಸರನ್ನು ನಮೂದಿಸಿ. ಪ್ರಾಣಿಗಳ ಹೆಸರು ಕುದುರೆ, ಡಾಲ್ಫಿನ್, ಕಪ್ಪೆ, ಕುರಿ, ಮೊಸಳೆ, ಅಳಿಲು, ತಿಮಿಂಗಿಲ, ಎರೆಹುಳು, ಪಾರಿವಾಳ, ಆಮೆ. ಎ ಜಾಗದಲ್ಲಿ ಅಂದರೆ ಜಲವಾಸಿಗಳ ಹೆಸರು ಡಾಲ್ಫಿನ್, ತಿಮಿಂಗಿಲ. ಸಿ ಅಂದರೆ ಎರಡರಲ್ಲೂ ನೆಲವಾಸಿ ಹಾಗೂ ಜಲವಾಸಿ, ಕಪ್ಪೆ, ಮೊಸಳೆ, ಆಮೆ. ಬಿ ಅಂದರೆ ನೆಲವಾಸಿ ಪ್ರಾಣಿಗಳು ಕುದುರೆ, ಕುರಿ, ಅಳಿಲು, ಎರೆಹುಳು. ಮೂರನೇ ಪ್ರಶ್ನೆ, ಮನುವಿನ ತಾಯಿ ಕೈ ತೋಟವನ್ನು ನಿರ್ವಹಿಸುತ್ತಾರೆ. ಒಂದು ದಿನ ಅವರು ಮಣ್ಣಿನಿಂದ ಮೂಲಂಗಿಯನ್ನು ಅಗೆಯುತ್ತಿದ್ದರು. ಮೂಲಂಗಿ ಒಂದು ರೀತಿಯ ಬೇರು ಎಂದು ಮನುವಿಗೆ ಹೇಳಿದರು. ಮೂಲಂಗಿಯನ್ನು ಪರೀಕ್ಷಿಸಿ ಮತ್ತು ಅದು ಯಾವ ರೀತಿಯ ಬೇರು ಎಂದು ಬರೆಯಿರಿ. ಮೂಲಂಗಿ ಸಸ್ಯದ ಎಲೆಗಳಲ್ಲಿ ಯಾವ ರೀತಿಯ ನಾಳವಿನ್ಯಾಸವನ್ನು ನೀವು ವೀಕ್ಷಿಸಬಹುದು? ಉತ್ತರ, ಮೂಲಂಗಿ ಸಸ್ಯವು ತಾಯಿ ಬೇರನ್ನು ಹೊಂದಿದ್ದು ಜಾಲಬಂಧ ನಾಳವಿನ್ಯಾಸವನ್ನು ವೀಕ್ಷಿಸಬಹುದು. ನಾಲ್ಕನೇ ಪ್ರಶ್ನೆ, ಬಯಲು ಪ್ರದೇಶದಲ್ಲಿ ಕಂಡುಬರುವ ಮೇಕೆ ಮತ್ತು ಪರ್ವತ ಪ್ರದೇಶದಲ್ಲಿಯ ಮೇಕೆಯ ಚಿತ್ರಗಳನ್ನು ನೋಡಿ. ಅವುಗಳ ನಡುವೆ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಗುರುತಿಸಿ. ಈ ವ್ಯತ್ಯಾಸಗಳಿಗೆ ಕಾರಣಗಳೇನು? ಮೊದಲನೇದು ಸಾಮ್ಯತೆ. ಬಯಲು ಪ್ರದೇಶ ಹಾಗೂ ಪರ್ವತದಲ್ಲಿ ಕಂಡುಬರುವ ಮೇಕೆಗಳು ಎರಡೂ ಕೂಡ ಸಸ್ಯಾಹಾರಿಗಳು. ವ್ಯತ್ಯಾಸಗಳು, ಮೊದಲನೇದು ಪರ್ವತ ಮೇಕೆ ಚಳಿಯಿಂದ ರಕ್ಷಿಸಿಕೊಳ್ಳಲು ದಪ್ಪ ತುಪ್ಪಳವನ್ನು ಹೊಂದಿರುತ್ತವೆ. ಬಯಲು ಪ್ರದೇಶದ ಮೇಕೆ ತುಪ್ಪಳವು ಹೆಚ್ಚಾಗಿರುವುದಿಲ್ಲ. ಪರ್ವತ ಮೇಕೆ ದಪ್ಪನೆಯ ದೇಹ ಹೊಂದಿರುತ್ತದೆ. ಬಯಲು ಪ್ರದೇಶದ ಮೇಕೆ ತೆಳ್ಳನೆಯ ದೇಹ ಹೊಂದಿರುತ್ತದೆ. ಪರ್ವತ ಮೇಕೆ ಪರ್ವತವನ್ನು ಹತ್ತಲು ಉಪಯುಕ್ತವಾದ ಬಿರುಸಾದ ಗೊರಸುಗಳನ್ನು ಹೊಂದಿರುತ್ತವೆ. ಬಯಲು ಪ್ರದೇಶದ ಮೇಕೆ ಹುಲ್ಲಿನ ಮೇಲೆ ನಡೆಯಲು ಉಪಯೋಗವಾಗುವಂತಹ ಸಣ್ಣ ಗೊರಸನ್ನು ಹೊಂದಿರುತ್ತವೆ. ಐದನೇ ಪ್ರಶ್ನೆ, ಅಧ್ಯಾಯದಲ್ಲಿ ಚರ್ಚಿಸಲಾದ ಗುಣಗಳನ್ನು ಬಿಟ್ಟು ಇತರ ಯಾವುದೇ ಗುಣವನ್ನು ಆಧರಿಸಿ ಈ ಕೆಳಗಿನ ಪ್ರಾಣಿಗಳನ್ನು ಎರಡು ಗುಂಪುಗಳಾಗಿ ವರ್ಗೀಕರಿಸಿ. ಹಸು, ಜಿರಳೆ, ಪಾರಿವಾಳ, ಬಾವಲಿ, ಆಮೆ, ತಿಮಿಂಗಿಲ, ಮೀನು, ಮಿಡತೆ, ಹಲ್ಲಿ. ಉತ್ತರ: ಬೆನ್ನುಮೂಳೆಯನ್ನು ಹೊಂದಿರುವ ಮತ್ತು ಬೆನ್ನುಮೂಳೆ ಇಲ್ಲದಿರುವ ಪ್ರಾಣಿಗಳು ಎಂದು ಎರಡು ಗುಂಪುಗಳನ್ನಾಗಿ ಮಾಡಬಹುದು. ಮೊದಲನೇದಾಗಿ ಬೆನ್ನುಮೂಳೆ ಹೊಂದಿರುವ ಪ್ರಾಣಿಗಳು ಹಸು, ಪಾರಿವಾಳ, ಬಾವಲಿ, ಆಮೆ, ತಿಮಿಂಗಿಲ, ಮೀನು, ಹಲ್ಲಿ. ಬೆನ್ನುಮೂಳೆ ಇಲ್ಲದಿರುವ ಪ್ರಾಣಿಗಳು ಜಿರಳೆ, ಮಿಡತೆ. ಆರನೇ ಪ್ರಶ್ನೆ, ಜನಸಂಖ್ಯೆಯು ಹೆಚ್ಚಾದಂತೆ ಮತ್ತು ಜನರು ಹೆಚ್ಚು ಆರಾಮದಾಯಕ ಜೀವನವನ್ನು ಬಯಸಿದಂತೆಲ್ಲ ವಿವಿಧ ಅಗತ್ಯತೆಗಳನ್ನು ಪೂರೈಸಲು ಕಾಡುಗಳನ್ನು ಕತ್ತರಿಸಲಾಗುತ್ತಿದೆ. ಇದು ನಮ್ಮ ಸುತ್ತಲಿನ ಪರಿಸರದ ಮೇಲೆ ಯಾವ ಪರಿಣಾಮ ಬೀರಬಹುದು? ಈ ಸವಾಲನ್ನು ನಾವು ಹೇಗೆ ಎದುರಿಸಬಹುದು ಎಂದು ನೀವು ಆಲೋಚಿಸುತ್ತೀರಿ? ಉತ್ತರ: ಮರಗಳನ್ನು ಕಡಿಯುವುದು, ಮರಗಳ ನಾಶ ಮಾಡುವುದರಿಂದ ಹವಾಮಾನದಲ್ಲಿ ಬದಲಾವಣೆ, ಪರಿಸರ ನಾಶ, ಮಣ್ಣಿನ ಸವೆತ ಮತ್ತು ಪ್ರವಾಹದಂತಹ ತೊಂದರೆಗಳು ಉಂಟಾಗುತ್ತವೆ. ಇಂತಹ ತೊಂದರೆಯಿಂದ ಪಾರಾಗಲು ಈ ಕೆಳಗಿನ ವಿಧಾನಗಳನ್ನು ಅನುಸರಿಸಬಹುದು. ಮರಗಳನ್ನು ನೆಡುವುದು, ಮರಗಳನ್ನು ಕಡಿಯುವುದನ್ನು ನಿಷೇಧಿಸುವುದು. ಏಳನೇ ಪ್ರಶ್ನೆ, ಈ ಕೆಳಗಿನ ಹರಿವು ನಕ್ಷೆಯನ್ನು ವಿಶ್ಲೇಷಿಸಿ ಎ ಮತ್ತು ಬಿಗಳಿಗೆ ಯಾವುದು ಉದಾಹರಣೆಯಾಗಬಹುದು? ಈ ನಕ್ಷೆಯಲ್ಲಿ ಎ ಅದಕ್ಕೆ ಉದಾಹರಣೆ ದಾಸವಾಳ, ಬಿ ಉದಾಹರಣೆ ಹುಲ್ಲು, ಅಂದರೆ ಸಸ್ಯ, ಇದಕ್ಕೆ ಎಲೆಗಳಿವೆ. ಜಾಲಬಂಧ ನಾಳ ವಿನ್ಯಾಸ ಹೊಂದಿದೆಯೇ? ಹೌದು ಅನ್ನೋದಕ್ಕೆ ಉದಾಹರಣೆ ದಾಸವಾಳ. ಜಾಲಬಂಧ ನಾಳವಿನ್ಯಾಸ ಹೊಂದಿಲ್ಲ ಅನ್ನೋದಕ್ಕೆ ಉತ್ತರ ಹುಲ್ಲು. ಎಂಟನೇ ಪ್ರಶ್ನೆ, ರಾಜ್ ತನ್ನ ಸ್ನೇಹಿತ ಸಂಜಯ್ ಜೊತೆ ದಾಸವಾಳ ಸಸ್ಯವು ಒಂದು ಪೊದೆಯಾಗಿದೆ ಎಂದು ವಾದಿಸುತ್ತಾನೆ. ಸ್ಪಷ್ಟೀಕರಣಕ್ಕಾಗಿ ಸಂಜಯ್ ಯಾವ ಪ್ರಶ್ನೆಗಳನ್ನು ಕೇಳಬಹುದು? ಉತ್ತರ: ಕಾಂಡದ ವಿಧ ಯಾವುದು? ದಾಸವಾಳ ಸಸ್ಯದ ಎತ್ತರ ಎಷ್ಟಿದೆ? ದಾಸವಾಳ ಗಿಡದ ಕಾಂಡ ಗಟ್ಟಿಯಾಗಿದೆಯೇ?
ಒಂಬತ್ತನೇ ಪ್ರಶ್ನೆ, ಕೋಷ್ಟಕದಲ್ಲಿನ ಮಾಹಿತಿಯನ್ನು ಆಧರಿಸಿ ಪ್ರತಿ ಗುಂಪಿನ ಸಸ್ಯಗಳಿಗೆ ಉದಾಹರಣೆಗಳನ್ನು ಕಂಡುಕೊಳ್ಳಿ. ಇದು ಕೋಷ್ಟಕ. ಗುಂಪು ಎ ದ್ವಿದಳ ಬೀಜದ ವಿಧಾನ, ಬೇರಿನ ವಿಧ ತಾಯಿ ಬೇರು. ಸೊ ಉದಾಹರಣೆ ಹೆಸರುಕಾಳು. ಗುಂಪು ಬಿ ಬೀಜದ ವಿಧ ಏಕದಳ, ಬೇರಿನ ವಿಧ ತಂತು ಬೇರು, ಉದಾಹರಣೆ ಅಕ್ಕಿ, ಗೋಧಿ. ಎ ಪ್ರಶ್ನೆ, ಎ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಗಳನ್ನು ಹೊಂದಿವೆ? ಉತ್ತರ, ಎ ಗುಂಪಿನ ಸಸ್ಯಗಳು ಜಾಲಬಂಧ ನಾಳವಿನ್ಯಾಸ ಹೊಂದಿವೆ. ಬಿ ಪ್ರಶ್ನೆ, ಬಿ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಯನ್ನು ಹೊಂದಿವೆ? ಉತ್ತರ, ಬಿ ಗುಂಪಿನ ಸಸ್ಯಗಳು ಸಮಾಂತರ ನಾಳವಿನ್ಯಾಸ ಹೊಂದಿವೆ. 10ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಬಾತುಕೋಳಿಯ ಗುರುತಿಸಲಾದ ಭಾಗವನ್ನು ಅವಲೋಕಿಸಿ. ಇತರ ಪಕ್ಷಿಗಳಿಗೆ ಹೋಲಿಸಿದರೆ ಬಾತುಕೋಳಿಯ ಪಾದಗಳಲ್ಲಿ ಅವು ಯಾವ ವ್ಯತ್ಯಾಸಗಳನ್ನು ಗಮನಿಸುತ್ತೀರಿ? ಈ ಭಾಗವನ್ನು ಬಳಸಿಕೊಂಡು ಬಾತುಕೋಳಿಗೆ ಯಾವ ಚಟುವಟಿಕೆಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ? ಉತ್ತರ, ಬಾತುಕೋಳಿಗಳಿಗೆ ಜಾಲರಿ ಪಾದಗಳಿರುತ್ತವೆ. ಇವು ಬೇರೆ ಪಕ್ಷಿಗಳಿಗಿಂತ ಭಿನ್ನವಾಗಿರುತ್ತವೆ. ಬಾತುಕೋಳಿಗಳ ಪಾದಗಳ ಬೆರಳುಗಳ ಮಧ್ಯ ಚರ್ಮದ ಪಟ್ಟಿ ಇರುತ್ತದೆ. ಅದು ಅವುಗಳಿಗೆ ನೀರಿನಲ್ಲಿ ಈಜಲು ಸಹಾಯ ಮಾಡುತ್ತದೆ. ಇದಿಷ್ಟು ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳಾಗಿತ್ತು. ಈಗ ಕೆಲವೊಂದು ಹೆಚ್ಚಿನ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಮೇನು ಬಿಟ್ಟ ಸ್ಥಳ ತುಂಬಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಸಸ್ಯ ಮತ್ತು ಪ್ರಾಣಿಗಳನ್ನು ಡ್ಯಾಶ್ ಮತ್ತು ಡ್ಯಾಶ್ ಆಧಾರದ ಮೇಲೆ ಗುಂಪುಗೂಡಿಸಬಹುದು. ಉತ್ತರ, ಸಾಮ್ಯತೆ ಮತ್ತು ವ್ಯತ್ಯಾಸಗಳ. 2, ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸ್ಥಳವು ಅವುಗಳ ಡ್ಯಾಶ್ ಸ್ಥಾನವಾಗಿದೆ. ಉತ್ತರ, ಆವಾಸ. ಮೂರನೇ ಪ್ರಶ್ನೆ, ದುರ್ಬಲ ಕಾಂಡವನ್ನು ಹೊಂದಿರುವ ಸಸ್ಯಗಳು ಬೆಳೆಯಲು ಆಧಾರದ ಅಗತ್ಯವಿರುತ್ತದೆ. ಇವುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ, ಬಳ್ಳಿಗಳು. ನಾಲ್ಕನೇ ಪ್ರಶ್ನೆ, ಬೀಜದಲ್ಲಿ ಎರಡು ಬೀಜದಳಗಳನ್ನು ಹೊಂದಿರುವ ಸಸ್ಯಗಳನ್ನು ಡ್ಯಾಶ್ ಸಸ್ಯಗಳು ಎಂದು ಕರೆಯುತ್ತಾರೆ. ಉತ್ತರ, ದ್ವಿದಳ. ಐದನೇ ಪ್ರಶ್ನೆ, ನೀರಿನಲ್ಲಿ ಮತ್ತು ನೆಲದ ಮೇಲೆ ವಾಸಿಸುವ ಪ್ರಾಣಿಗಳನ್ನು ಡ್ಯಾಶ್ ಎನ್ನುವರು. ಉತ್ತರ, ಉಭಯವಾಸಿಗಳು. ಎರಡನೇ ಮೇನ್ ಸರಿ ತಪ್ಪು ತಿಳಿಸಿ. ಮೊದಲನೇ ಪ್ರಶ್ನೆ, ನೆಲದ ಮೇಲೆ ವಾಸಿಸುವ ಪ್ರಾಣಿಗಳನ್ನು ಜಲವಾಸಿ ಪ್ರಾಣಿಗಳು ಎನ್ನುವರು. ತಪ್ಪು. ಎರಡನೇದು, ಏಕದಳ ಸಸ್ಯಗಳು ಸಮಾಂತರ ನಾಳ ವಿನ್ಯಾಸ ಹೊಂದಿರುತ್ತವೆ. ಸರಿ. ಮೂರನೇ ಪ್ರಶ್ನೆ, ಬೀಜದಲ್ಲಿ ಎರಡು ಬೀಜದಳಗಳನ್ನು ಹೊಂದಿರುವ ಸಸ್ಯಗಳನ್ನು ದ್ವಿದಳ ಸಸ್ಯಗಳು ಎಂದು ಕರೆಯುವರು. ಸರಿ. ನಾಲ್ಕನೇ ಪ್ರಶ್ನೆ, ಮೀನುಗಳು ಈಜುರೆಕ್ಕೆಯ ಸಹಾಯದಿಂದ ನೀರಿನಲ್ಲಿ ಚಲಿಸುತ್ತವೆ. ಸರಿ. ಐದನೇ ಪ್ರಶ್ನೆ, ಎಲೆಗಳು ಜಾಲಬಂಧ ನಾಳ ವಿನ್ಯಾಸವನ್ನು ಹೊಂದಿದ್ದರೆ ತಂತು ಬೇರನ್ನು ಹೊಂದಿರುತ್ತವೆ. ತಪ್ಪು.
ಥರ್ಡ್ ಮೇನ್ ಹೊಂದಿಸಿ ಬರೆಯಿರಿ. ಇಲ್ಲಿ ನಾನು ಹೊಂದಿಸಿನೇ ಆನ್ಸರ್ ಕರೆಕ್ಟಾಗಿರೋ ಆನ್ಸರ್ ಹಾಕಿದ್ದೀನಿ. ಮೊದಲನೇದು ದಾಸವಾಳ ಪೊದೆ, ಹುಲ್ಲು ಸಮಾಂತರ ನಾಳ ವಿನ್ಯಾಸ, 3 ಏಕದಳ ಜೋಳ, ನಾಲ್ಕನೇದು ಒಂಟೆ ಮರುಭೂಮಿ, 5 ಉಭಯವಾಸಿ ಕಪ್ಪೆ. ನಾಲ್ಕನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕೆಳಗೆ ನೀಡಿರುವ ಸಸ್ಯಗಳನ್ನು ಮೂಲಿಕೆ, ಪೊದೆ ಮತ್ತು ಮರಗಳಾಗಿ ವಿಂಗಡಿಸಿ. ಗುಲಾಬಿ, ಟೊಮ್ಯಾಟೊ, ದಾಸವಾಳ, ಬೇವು, ಮಾವು, ತುಳಸಿ. ಉತ್ತರ, ಮೂಲಿಕೆಗೆ ನಾವು ಕೊಟ್ಟಿರೋದು ಟೊಮ್ಯಾಟೊ ಮತ್ತು ತುಳಸಿ, ಪೊದೆ ಗುಲಾಬಿ, ದಾಸವಾಳ, ಮರ ಬೇವು, ಮಾವು. ಎರಡನೇ ಪ್ರಶ್ನೆ, ನಾಳವಿನ್ಯಾಸ ಎಂದರೇನು? ನಾಳವಿನ್ಯಾಸದ ಎರಡು ವಿಧಗಳನ್ನು ಬರೆಯಿರಿ. ಉತ್ತರ, ಎಲೆಯ ಮೇಲಿನ ನಾಳಗಳ ಜೋಡಣೆಯನ್ನು ನಾಳವಿನ್ಯಾಸ ಎಂದು ಕರೆಯುತ್ತಾರೆ. ನಾಳವಿನ್ಯಾಸದ ವಿಧಗಳು: ಜಾಲಬಂಧ ನಾಳವಿನ್ಯಾಸ, ಸಮಾಂತರ ನಾಳವಿನ್ಯಾಸ. ಮೂರನೇ ಪ್ರಶ್ನೆ, ಬೇರುಗಳಲ್ಲಿ ಎಷ್ಟು ವಿಧ, ಅವು ಯಾವುವು, ಉದಾಹರಣೆ ಕೊಡಿ. ಬೇರುಗಳಲ್ಲಿ ಎರಡು ವಿಧ. ತಾಯಿ ಬೇರು ಉದಾಹರಣೆಗೆ ದಾಸವಾಳ, ತಂತು ಬೇರು ಉದಾಹರಣೆ ಹುಲ್ಲು. ನಾಲ್ಕನೇ ಪ್ರಶ್ನೆ, ಏಕದಳ ಮತ್ತು ದ್ವಿದಳ ಸಸ್ಯಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಉತ್ತರ, ಏಕದಳ ಸಸ್ಯ ಒಂದು ಬೀಜದಳವನ್ನು ಹೊಂದಿರುವ ಸಸ್ಯಗಳು, ದ್ವಿದಳ ಸಸ್ಯ ಎರಡು ಬೀಜದಳಗಳನ್ನು ಹೊಂದಿರುವ ಸಸ್ಯಗಳು. ಏಕದಳ ತಂತು ಬೇರನ್ನು ಹೊಂದಿರುತ್ತದೆ, ದ್ವಿದಳ ಸಸ್ಯ ತಾಯಿ ಬೇರನ್ನು ಹೊಂದಿರುತ್ತದೆ. ಏಕದಳ ಸಸ್ಯ ಸಮಾಂತರ ನಾಳವಿನ್ಯಾಸ, ದ್ವಿದಳ ಸಸ್ಯ ಜಾಲಬಂಧ ನಾಳವಿನ್ಯಾಸ. ಏಕದಳ ಸಸ್ಯಕ್ಕೆ ಉದಾಹರಣೆ ಜೋಳ, ದ್ವಿದಳ ಸಸ್ಯಕ್ಕೆ ಉದಾಹರಣೆ ಕಡಲೆ. ಐದನೇ ಪ್ರಶ್ನೆ, ಹೊಂದಾಣಿಕೆ ಎಂದರೇನು? ಉತ್ತರ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳು ಬದುಕಲು ಸಾಧ್ಯವಾಗಿಸುವ ವಿಶೇಷ ಗುಣಗಳನ್ನು ಹೊಂದಾಣಿಕೆ ಎನ್ನುವರು. ಆರನೇ ಪ್ರಶ್ನೆ, ಮರುಭೂಮಿಯಲ್ಲಿ ಬದುಕುಳಿಯಲು ಒಂಟೆಗೆ ಸಹಾಯವಾಗುವ ಗುಣಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಒಂಟೆಯು ಅಗಲವಾದ ಗೊರಸುಗಳುಳ್ಳ ನೇರವಾದ ಕಾಲುಗಳನ್ನು ಹೊಂದಿವೆ. ಒಂಟೆಗಳು ಅವುಗಳ ಡುಬ್ಬದಲ್ಲಿ ಆಹಾರ ಶೇಖರಿಸುತ್ತವೆ. ಅವುಗಳು ಸ್ವಲ್ಪವೇ ಮೂತ್ರವನ್ನು ವಿಸರ್ಜಿಸುತ್ತವೆ. ಒಂಟೆಗಳು ಬೆವರುವುದಿಲ್ಲ. ಅವುಗಳು ಒಣಮಲವನ್ನು ಹೊರ ಹಾಕುತ್ತವೆ. ಸೊ ಇದಿಷ್ಟು ಕೂಡ ನಿಮ್ಮ ಪಠ್ಯಪುಸ್ತಕದಲ್ಲಿ ನೀಡಿದಂತಹ ಪ್ರಶ್ನೆಗಳು ಹಾಗೂ ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರಗಳಾಗಿತ್ತು. ಈ ವಿಡಿಯೋ ತಮ್ಮೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.